ಅಧಿಕಾರಕ್ಕೇರೋಕೆ ಬೆಂಕಿಯುಗುಳುವ ಭಾಷಣ ಮಾಡೋದು, ರೈಲ್ವೆ ಅಪಘಾತಗಳು, ಕಾಲ್ತುಳಿತ ಪ್ರಕರಣಗಳು ಹೆಚ್ಚುತ್ತಾನೇ ಇದೆ. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದ 285 ವಿಡಿಯೋಗಳನ್ನ ಅಳಿಸ್ ಹಾಕೋಕೆ ಸೂಚನೆ. ಕೇಂದ್ರದ ರೈಲ್ವೆ ಮಂತ್ರಿಗಳು ಮನುಷ್ಯರಾಗಿದ್ರೆ ಕಾಲ್ತುಳಿತ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಕೇಂದ್ರ ಸರ್ಕಾರ ತನ್ನ ಆಡಳಿತದ ವೈಫಲ್ಯವನ್ನ ಮುಚ್ಕೊಳ್ಳುವಂತ ಪ್ಲಾನ್ ಮಾಡಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಶ್ರೀಎಂ ಪವಿತ್ರ. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಫೆಬ್ರವರಿ 15ರ ಮಧ್ಯರಾತ್ರಿ ಕಾಲ್ತುಳಿತ ಸಂಭವಿಸಿ 18 ಮಂದಿ ದುರ್ಮರಣ ಹೊಂದಿದ್ರು. ಹಲವಾರು ಮಂದಿ ಗಾಯಗೊಂಡಿದ್ರು. 10ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿತ್ತು. ಸೊ ಕಾಲ್ತುಳಿತಕ್ಕೆ ಬಲಿಯಾದವರಲ್ಲಿ ಹಲವರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರದಲ್ಲಿ ನಡೀತಾ ಇರುವಂತಹ ಕುಂಭಮೇಳಕ್ಕೆ ತೆರಳ್ತಾ ಇದ್ರು ಅಂತ ಹೇಳಲಾಗಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಭಾರಿ ರೈಲ್ವೆ ಅಪಘಾತಗಳು, ಕಾಲ್ತುಳಿತ ಪ್ರಕರಣಗಳು ಹೆಚ್ಚಾಗ್ತಾನೇ ಇದೆ. ಆದರೆ ಸರ್ಕಾರ ಮತ್ತು ಅಧಿಕಾರಿಗಳು ಇಂಥ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಪರಿಹಾರ ಮಾರ್ಗಗಳನ್ನು ಕಂಡುಕೊಳ್ಳದೆ ಇರೋದರ ವಿರುದ್ಧ ಸಾರ್ವಜನಿಕವಾಗಿ ಭಾರಿ ಆಕ್ರೋಶಗಳು ಸಹ ವ್ಯಕ್ತವಾಗ್ತಾ ಇದೆ. ನವದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಸಂಭವಿಸಿದಂಥ ಕಾಲ್ತುಳಿತಕ್ಕೆ ಹೆಚ್ಚು ಟಿಕೆಟ್ ಮಾರಾಟ ಮತ್ತು ಕೊನೆ ಕ್ಷಣದಲ್ಲಿ ರೈಲಿನ ಪ್ಲಾಟ್ಫಾರ್ಮ್ ಬದಲಿಸಿದ್ದೇ ಕಾರಣ ಅಂತ ಆರೋಪಿಸಲಾಗಿದೆ. ಜನಸಂದಣಿಯನ್ನ ನಿಯಂತ್ರಿಸುವಲ್ಲಿ ರೈಲ್ವೆ ಇಲಾಖೆ ವಿಫಲವಾಗಿದೆ. ರೈಲ್ವೆ ಮಂತ್ರಿ ಅಸಮರ್ಥರಾಗಿದ್ದಾರೆ ಅನ್ನೋ ಆರೋಪಗಳು ಸಹ ಕೇಳಿಬರ್ತಾ ಇದೆ. ಕೇಂದ್ರದ ರೈಲ್ವೆ ಮಂತ್ರಿಗಳು ಮನುಷ್ಯರಾಗಿದ್ರೆ ಕಾಲ್ತುಳಿತ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು. ಮೊದಲು ಮೃತರಾದವರ ಕುಟುಂಬಗಳಿಗೆ ಕ್ಷಮೆ ಕೇಳಬೇಕಿತ್ತು, ಆನಂತರ ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳಬೇಕಾಗಿತ್ತು. ಆದ್ರೆ ಕೇಂದ್ರದ NDA ಸರ್ಕಾರದ ನಿಲುವು ಮತ್ತು ಧೋರಣೆ ಹೇಗಿದೆ ಅಂತಂದ್ರೆ ಕಾಲ್ತುಳಿತ ಅವಘಡ ಘಟಿಸಿಯೇ ಇಲ್ಲ ಅಂತ ಸಾಬೀತು ಮಾಡೋಕೆ ಹೆಣಗಾಡ್ತಾ ಇದೆ. ಘಟನೆ ಕುರಿತು ಮಾಧ್ಯಮಗಳು, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಂತ ಸುದ್ದಿ, ಫೋಟೋಗಳು, ವಿಡಿಯೋಗಳು, ವಿಶ್ಲೇಷಣೆಗಳನ್ನ ಅಧಿಕಾರವನ್ನ ಬಳಸಿ ಅಳಿಸ್ ಹಾಕೋಕೆ ಅಥವಾ ಡಿಲೀಟ್ ಮಾಡೋಕೆ ನೋಟಿಸ್ ಕೊಡೋ ಉದ್ದಟತನವನ್ನ ತೋರಿದೆ. ಇದಕ್ಕಾಗಿ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಮಾಹಿತಿ ತಂತ್ರಜ್ಞಾನ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡಲಾಗಿದೆ. ಕಾಯ್ದೆಯ ಸೆಕ್ಷನ್ 79(3)(b) ಅಡಿಯಲ್ಲಿ ಮಾಹಿತಿ ಮತ್ತು ಪ್ರಚಾರದ ಕಾರ್ಯನಿರ್ವಾಹಕ ನಿರ್ದೇಶಕರು ಅಂದ್ರೆ ರೈಲ್ವೆ ಮಂಡಳಿ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ರೈಲ್ವೆಗೆ ಸಂಬಂಧಿಸಿದ ವಿಚಾರಗಳನ್ನ ತೆಗೆದುಹಾಕುವಂತೆ ನೇರವಾಗಿ ಸೂಚನೆ ನೀಡಬಹುದಾದಂತಹ ಅಧಿಕಾರವನ್ನ ನೀಡಿದೆ. ಇದಕ್ಕೂ ಮೊದಲು IT ಸಚಿವಾಲಯದ ಸೆಕ್ಷನ್ 69A block ಸಮಿತಿ ಮೂಲಕ ಇಂಥ ಆದೇಶಗಳನ್ನ ನೀಡಲಾಗ್ತಾ ಇತ್ತು. ಈಗ IT ಕಾಯ್ದೆಯ ಸೆಕ್ಷನ್ 79(3)(b) ಅಡಿಯಲ್ಲಿ ರೈಲ್ವೆ ಮಂಡಳಿಯೇ ಸಾಮಾಜಿಕ ಜಾಲತಾಣ ವೇದಿಕೆಗಳಿಗೆ ನೇರವಾಗಿ ಆದೇಶವನ್ನ ನೀಡಬಹುದಾಗಿದೆ. ಅದೇ ಅಧಿಕಾರವನ್ನ ಬಳಸಿಕೊಂಡು ರೈಲ್ವೆ ಸಚಿವಾಲಯ ಎಕ್ಸ್ಗೆ ದೆಹಲಿ ರೈಲ್ವೆ ನಿಲ್ದಾಣ ದುರಂತದ ವಿಡಿಯೋಗಳನ್ನ ಅಳಿಸಾಕುವಂತೆ ಸೂಚನೆಯನ್ನ ಕೊಟ್ಟಿದೆ.
ರೈಲ್ವೆ ಸಚಿವಾಲಯ ನೈತಿಕ ಮಾನದಂಡಗಳು ಮತ್ತು ಪ್ಲಾಟ್ಫಾರ್ಮ್ ನೀತಿಯನ್ನು ಉಲ್ಲೇಖಿಸಿ ಎಕ್ಸ್ಗೆ ಫೆಬ್ರವರಿ 17ಕ್ಕೆ ನೋಟಿಸ್ ಅನ್ನ ಕೊಟ್ಟಿರೋದು. 36 ಗಂಟೆಗಳ ಒಳಗೆ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿದೆ. ಸಚಿವಾಲಯದ ಸೂಚನೆಗೆ ಒಪ್ಪಿ ಪೋಸ್ಟ್ಗಳನ್ನು ಅಳಿಸಿ ಹಾಕದೇ ಇದ್ರೆ ಪರವಾನಗಿ ನೋಂದಣಿ ರದ್ದುಗೊಳಿಸುವ ಅಸ್ತ್ರಗಳನ್ನ ಪ್ರಯೋಗಿಸುವ ಸುಳಿವನ್ನು ಸಹ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆಯಾಗಿ ಕೇಂದ್ರದ ರೈಲ್ವೆ ಸಚಿವಾಲಯ ಎಕ್ಸ್ ಅಥವಾ ಟ್ವಿಟರ್ಗೆ ದೆಹಲಿ ರೈಲ್ವೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದ 285 ವಿಡಿಯೋಗಳನ್ನ ಅಳಿಸಾಕೋಕೆ ಸೂಚಿಸಿದೆ. ಅಷ್ಟೇ ಅಲ್ಲ, ಇದು ನೈತಿಕ ಮಾನದಂಡಗಳಿಗೆ ವಿರುದ್ಧವಾಗಿರೋದಷ್ಟೇ ಅಲ್ಲ, ಎಕ್ಸ್ ಹಾಗೂ ಟ್ವಿಟರ್ನ ಕಂಟೆಂಟ್ ಪಾಲಿಸಿಯನ್ನು ಸಹ ಉಲ್ಲಂಘಿಸುತ್ತೆ. ಜೊತೆಗೆ ಇಂತಹ ವಿಡಿಯೋಗಳನ್ನ ಹಂಚ್ಕೊಳ್ಳೋದು ಅನಗತ್ಯ ಕಾನೂನು ಹಾಗೂ ಸುವ್ಯವಸ್ಥೆ ಸಮಸ್ಯೆಗಳಿಗೆ ಕಾರಣ ಆಗ್ಲೂಬಹುದು ಅಂತ ಪರೋಕ್ಷವಾಗಿ ಧಮಕಿ ಹಾಕಿದೆ. ಅಷ್ಟೇ ಅಲ್ಲ, ಸಚಿವಾಲಯ ಕಾನೂನು ಬಾಹಿರ ಜಾಹೀರಾತುಗಳು, ಅನುಮೋದನೆಗಳು, ಪ್ರಚಾರದ ವಿಷಯಗಳು ಇತ್ಯಾದಿಗಳನ್ನ ಪ್ರಕಟಿಸಿದ URLಗಳು, ಖಾತೆಗಳು ಇತ್ಯಾದಿಗಳನ್ನ ತೆಗೆದುಹಾಕೋಕೆ ಅಥವಾ ಡಿಲೀಟ್ ಮಾಡೋಕೆ ಸೂಚನೆಗಳನ್ನ ನೀಡೋಕೆ ಅಧಿಕಾರವನ್ನ ಹೊಂದಿದೆ ಅಂತ ಹೇಳಿದೆ. ಆದ್ರೆ ಎಕ್ಸ್ ಕಡೆಯಿಂದ ಇನ್ನೂ ಸಹ ಯಾವುದೇ ಉತ್ತರ ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಕಾಲ್ತುಳಿತದ ಅವಘಡವನ್ನ ಖುದ್ದಾಗಿ ಕಂಡವರು, ಸಾವು ನೋವಿಗೆ ಒಳಗಾದವರು, ಮೃತರ ಕುಟುಂಬದವರು, ಪತ್ರಕರ್ತರು, ಗಣ್ಯರು ಪ್ರಕರಣದ ಕುರಿತು ತಮ್ಮ ಅನಿಸಿಕೆಗಳು, ಚಿತ್ರಗಳು, ವಿಡಿಯೋಗಳನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ರು. ಇಷ್ಟು ದೊಡ್ಡ ಅವಘಡ ದೇಶದ ಶಕ್ತಿ ಕೇಂದ್ರವಾದ ದೆಹಲಿಯಲ್ಲಿಯೇ ಸರ್ಕಾರದ ಮೂಗಿನಡಿಯಲ್ಲೇ ನಡೆದಿರೋದು modi ಆಡಳಿತದ ವೈಫಲ್ಯ ಅಂತ ಕೂಡ ಟೀಕಿಸಿದ್ರು. ಅದರಲ್ಲೂ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರನ್ನ ಬೇಜವಾಬ್ದಾರಿ ಮಂತ್ರಿ ಅಂತ ತರಾಟೆಗೆ ತೆಗೆದುಕೊಂಡಿದ್ರು. ಕೇಂದ್ರ ಸರ್ಕಾರ ತನ್ನ ಆಡಳಿತದ ವೈಫಲ್ಯವನ್ನ ಮುಚ್ಕೊಳ್ಳೋಕೆ ಅದರಲ್ಲೂ ರೈಲ್ವೆ ಮಂತ್ರಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರವಾದಂಥ ಚಿತ್ರಗಳನ್ನ, ವಿಡಿಯೋ ತುಣುಕುಗಳನ್ನ ತೆಗೆದುಹಾಕೋಕೆ ಸೂಚಿಸಿರೋದು ಇದೇ ಮೊದಲೇನೂ ಅಲ್ಲ. ಕಳೆದ ಜನವರಿಯಲ್ಲಿ ಯೂಟ್ಯೂಬ್ ಹಾಗೂ ಇನ್ಸ್ಟಾಗ್ರಾಮ್ಗಳಿಗೆ ರೈಲ್ವೆ ಸಚಿವಾಲಯ ಇದೇ ರೀತಿಯ ನೋಟಿಸ್ ಅನ್ನ ಕೊಟ್ಟಿತ್ತು. ಯೂಟ್ಯೂಬ್ನ ವಿಡಿಯೋಗಳು ಮತ್ತು ಇನ್ಸ್ಟಾಗ್ರಾಮ್ನ ರೀಲ್ಸ್ಗಳು ಜನರನ್ನ ಪ್ರಚೋದಿಸುವಂತಿದೆ, ತಪ್ಪು ದಾರಿಗೆಳೆಯುತ್ತೆ, ಅವುಗಳಿಂದಾದಂಥ ಅವಘಡ ಸಮಾಜದ ಮೇಲೆ ಪ್ರತಿಕೂಲ ಪರಿಣಾಮ ಬೀರತ್ತೆ ಅಂತ ನೋಟಿಸ್ನಲ್ಲಿ ತಿಳಿಸಲಾಗಿತ್ತು. ಅಸಲಿಗೆ 2 ವರ್ಷದ ಹಿಂದಷ್ಟೇ ಬಿಜೆಪಿ ಸೇರಿದಂತ ರಾಜಕಾರಣದ ಒಳ ಹೊರಗನ್ನ ಅರಿತಿದ್ದ ಅಶ್ವಿನಿ ವೈಷ್ಣವ್ ಅವರಿಗೆ ಮೋದಿಯವರು ಭಾರೀ ತೂಕದ ರೈಲ್ವೆ ಖಾತೆಯನ್ನು ಕೊಟ್ಟು ದೇಶದ ಜನರ ಹುಬ್ಬೇರಿಸಿದ್ರು. ಈ ಅಚ್ಚರಿ ಆಯ್ಕೆಯ ಹಿಂದೆ ಅತ್ಯುತ್ತಮ ಶಿಕ್ಷಣ, IAS ಅಧಿಕಾರ, ಕಾರ್ಪೊರೇಟ್ ಜಗತ್ತಿನ ಅನುಭವ, ಸ್ವಂತ ಉದ್ದಿಮೆಯ ಅನುಭವ ಇವೆಲ್ಲವೂ ಅಶ್ವಿನಿ ವೈಷ್ಣವ್ ಅವರಲ್ಲಿ ಇತ್ತು. ಒಮ್ಮೆಯೂ ಸಹ ಸಚಿವರಾಗಿ ಅನುಭವ ಇಲ್ಲದವರಿಗೆ ಪ್ರಧಾನಿ ಮೋದಿಯವರು ರೈಲ್ವೆ ಖಾತೆಯ ಜೊತೆಗೆ ಸಂವಹನ ಖಾತೆ ಮತ್ತು ಎಲೆಕ್ಟ್ರಾನಿಕ್ಸ್ ಮಾಹಿತಿ ತಂತ್ರಜ್ಞಾನ ಖಾತೆಗಳಂತಹ ಮಹತ್ತರ ಜವಾಬ್ದಾರಿಯನ್ನ ಕೊಟ್ಟಿದ್ರು. ಆದ್ರೆ ಅಶ್ವಿನಿ ವೈಷ್ಣವ್ ಅಧಿಕಾರ ವಹಿಸಿಕೊಂಡ ನಂತರ ದೇಶದ ನಾನಾ ಭಾಗಗಳಲ್ಲಿ ರೈಲು ಅಪಘಾತಗಳು ದಿನನಿತ್ಯದ ಸುದ್ದಿಯಾಗಿದೆ. ಇಲ್ಲಿಯವರೆಗೆ 329ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಮೋದಿಯವರ ನಂಬಿಕೆಯನ್ನ ಹುಸಿಗೊಳಿಸಿದ್ದಾರೆ. ಅಪಘಾತ ಮತ್ತು ಅವಘಡಗಳ ಬಗ್ಗೆ ಕೇಳಿದ್ರೆ ಉಡಾಫೆಯ ಉತ್ತರ ಕೊಡ್ತಾರೆ, ಇಲ್ಲ ಅಂತಂದ್ರೆ ಹರೆಯದ ಹುಡುಗರಂತೆ ರೀಲ್ಸ್ ಮಾಡ್ತಾ ಕಾಲ ಕಳೀತಾರೆ.
ಅದೂ ಇಲ್ಲ ಅಂದ್ರೆ ಅವಘಡಗಳನ್ನ ಸಮಾಜಕ್ಕೆ ತೋರುವ ಸಾಮಾಜಿಕ ಮಾಧ್ಯಮಗಳಿಗೆ ನೋಟಿಸ್ ನೀಡಿ ಧಮಕಿ ಹಾಕ್ತಾರೆ. ಬಿಜೆಪಿಯನ್ನ ಆಯ್ಕೆ ಮಾಡಿಕೊಂಡಂತ ಜನ ಇತ್ತ ನೆಮ್ಮದಿಯ ಬದುಕನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ಅತ್ತ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಳ್ಕೊಳ್ತಾ ಇದ್ದಾರೆ. ಈ ಭಾಗ್ಯಕ್ಕೆ ಬಿಜೆಪಿಯನ್ನ ಮೂರನೇ ಬಾರಿಗೆ ಗೆಲ್ಲಿಸ್ಬೇಕಾಗಿತ್ತ? ಇನ್ನು ಅಶ್ವಿನಿ ವೈಷ್ಣವ್ ಕಥೆ ಹೀಗಾದ್ರೆ 2 ದಿನದ ಹಿಂದೆ ಅಷ್ಟೇ ದೆಹಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ರೇಖಾ ಗುಪ್ತಾ ಕತೆ ಇನ್ನೊಂದು ರೀತಿ ಅದೇ. ರೇಖಾ ಗುಪ್ತಾ ಮೊದಲಿಗೆ ABVPಯಲ್ಲಿದ್ದವರು. ದೆಹಲಿಯ ಕಾಲೇಜು ದಿನಗಳಿಂದಾನೇ ರಾಜಕೀಯ ಆಕಾಂಕ್ಷಿಯಾಗಿದ್ದವರು. ಸಂಘ ಪರಿವಾರದ ಸವಾಸದಿಂದ ಬಿಜೆಪಿಗೆ ಬಂದು ದೆಹಲಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸದಸ್ಯೆಯಾಗಿದ್ರು. 2022ರಲ್ಲಿ ರೇಖಾ ಗುಪ್ತಾ ಅವರನ್ನ ಬಿಜೆಪಿ ಮೇಯರ್ ಅಭ್ಯರ್ಥಿ ಅಂತ ಕೂಡ ಬಿಂಬಿಸಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೆ ರೇಖಾ ಗುಪ್ತಾ ಅವರು ಸಾರ್ವಜನಿಕ ವೇದಿಕೆಗಳಲ್ಲಿ ಮಾತನಾಡುವ ಅವಕಾಶ ಸಿಕ್ಕಾಗ್ಲೆಲ್ಲ ಹತ್ತಾರು ದ್ವೇಷ ಭಾಷಣಗಳನ್ನ ಮಾಡಿದ್ರು. ಜನರನ್ನ ಕೋಮು ಗಲಭೆಗೆ ಪ್ರಚೋದಿಸಿದ್ರು. ಪ್ರತಿಷ್ಠಿತ JNU ವಿಶ್ವವಿದ್ಯಾಲಯವನ್ನ ಮುಚ್ಚಬೇಕು ಅಂತ ದೊಡ್ಡ ಗಂಟಲಿನಲ್ಲಿ ಬೊಬ್ಬೆ ಹಾಕಿದ್ರು.
जो इस प्रकार से गंदी हरकतें करे, देशद्रोही काम करे, दिल्ली में, देश में होनी ही नहीं चाहिए। तुरंत प्रभाव से इसे बंद कर देना चाहिए ऐसे लोगों को जो हमारे देश के युवाओं को भ्रमित करे। मैं कहती हूं क्यों ना हम सब मिलकर के इनके खिलाफ प्रदर्शन करें कि JNU को हमारे देश में होना ही नहीं चाहिए।
ದೆಹಲಿ ಮುನ್ಸಿಪಾಲ್ಟಿಯಲ್ಲಿ ಮೇಜು ಕುರ್ಚಿಗಳನ್ನ ಪುಡಿಗಟ್ಟಿ ದಾಂಧಲೆ ಮಾಡಿದ್ರು. ಈ ಸಮಾಜಘಾತಕ ಕೃತ್ಯಗಳು ಸಂಘ ಪರಿವಾರ ಮತ್ತು ಬಿಜೆಪಿ ನಾಯಕರನ್ನ ಸಂತುಷ್ಟಗೊಳಿಸ್ತಾ ಇದೆ ಅಂತ ಭ್ರಮಿಸಿ ಚಿತ್ರಗಳು, ಭಾಷಣಗಳು, ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮಗಳಾದ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಹಂಚಿದ್ರು. ಈಗ ದೆಹಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಂತೆ ಈ ಎಲ್ಲ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಸಾರ್ವಜನಿಕರ ಕಣ್ಣಿಗೆ ಬೀಳದಂತೆ ಎಚ್ಚರ ವಹಿಸಿದ್ದಾರೆ. ಆ ಮೂಲಕ ಸಚ್ಚಾರಿತ್ರ್ಯವಂತರು ಸಂವಿಧಾನಕ್ಕೆ ಬೆಲೆ ಕೊಡುವವರೂ ಆಗಿ ಪರಿವರ್ತನೆ ಹೊಂದಿದ್ದಾರೆ. ಅಧಿಕಾರಕ್ಕೆ ಏರೋಕೆ ಬೆಂಕಿ ಯುಗುಳುವ ಭಾಷಣ ಮಾಡೋದು, ಅಧಿಕಾರಕ್ಕೇರಿದ ಮೇಲೆ ನಾನು ಏನೂ ಮಾಡಿಲ್ಲ ಅನ್ನುವಂತೆ ಪೋಸ್ ಕೊಡೋದು, ಜವಾಬ್ದಾರಿ ಮರೆತು ರೀಲ್ಸ್ ಮಾಡೋದು, ಅವಘಡಗಳಾಗಿ ಸರ್ಕಾರದ ಮಾನ ಹರಾಜಾಗುವಾಗ ಅಳಸ್ ಹಾಕೋಕೆ ನೋಟಿಸ್ ಕೊಡೋದು, ಇದು ಬಿಜೆಪಿ ನಾಯಕರ ಬಣ್ಣವಿಲ್ಲದ ಬೀದಿ ನಾಟಕ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.